Kogilu ವಿವಾದ ಹೈಕೋರ್ಟ್ ಮೆಟ್ಟಿಲು ಹತ್ತಿದೆ. ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆಯಾಗಿದೆ. Kogilu layout ನಿವಾಸಿಗಳಿಂದ ಪಿಐಎಲ್ ಸಲ್ಲಿಕೆ ಆಗಿರೋದಿಲ್ಲಿ ಜೈಬಾ ತಬಸುಮ್, ರೆಹಾನಾ, ಆರಿಫ್ ಬೇಗಂ ಅರ್ಜಿ ಹಾಕೊಂಡಿದ್ದಾರೆ. ಸಂತ್ರಸ್ತರಿಗೆ ಪುನರ್ವಸತಿ ಕಲ್ಪಿಸಬೇಕು, ಪರಿಹಾರ ಕೂಡ ಕೊಡಬೇಕು, ಅವರಿಗೆ ನೆಲಸಮಗೊಳಿಸಿರ್ತಕ್ಕಂಥ ಮನೆಯನ್ನ ಮತ್ತೆ ಕಟ್ಕೊಡ್ಬೇಕು ಅಂತೇಳಿ ಅರ್ಜಿಯನ್ನು ಹಾಕೊಂಡಿದ್ದಾರೆ. ರಾಜ್ಯ ಸರ್ಕಾರ, ಜಿ ಬಿ ಎ, ತಹಶೀಲ್ದಾರ್ ಇವರೆಲ್ಲರನ್ನೂ ಕೂಡ ಪ್ರತಿವಾದಿಯಾಗಿಸಿ ಇಲ್ಲಿ ಅರ್ಜಿಯನ್ನು ಹಾಕೊಂಡಿರೋದು. ಎಲ್ಲಿ ಮನೆಗಳನ್ನು ಉಳಿಸ್ಬಿಟ್ರು ಇವರು, ಅವರಿಗೆ ಪರಿಹಾರನೂ ಆಗಬೇಕು, ಇನ್ನೊಂದು ಕಡೆ ಮನೆ ಕೂಡ ಕಟ್ಕೊಡ್ಬೇಕು ಅಂತೇಳಿ ಇವರೆಲ್ಲರೂ ಕೂಡ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಇದರಲ್ಲಿ G B A, Greater Bengaluru ಪ್ರಾಧಿಕಾರ ಇದೆಯಲ್ಲ, ಅವರನ್ನ, ಸ್ಟೇಟ್ ಗವರ್ನ್ಮೆಂಟನ್ನು, ತಹಶೀಲ್ದಾರ್ ಇಷ್ಟು ಜನಗಳನ್ನು ಕೂಡ ಪ್ರತಿವಾದಿಗಳನ್ನಾಗಿ ಹೆಸರಿಸಿ ಇವರ ಅರ್ಜಿಯನ್ನು ಹಾಕಿದ್ದಾರೆ. Kogilu layout ನ ಅಕ್ರಮ ಕಟ್ಟಡಗಳ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾಳೆ ಕೀ ವಿತರಣೆ ಇರುತ್ತೆ. ಅಂದರೆ ಮನೆಗಳಿಗೆ ಕೀ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸ, ಹೋಗಿ ಮನೆಗಳಲ್ಲಿ ಇದ್ಕೊಳ್ಳಿ ನೀವು ಅಂತ ಹೇಳಿ. ಇವತ್ತೇ ಮನೆ ಹಸ್ತಾಂತರ ಆಗುತ್ತೆ ಅಂತ ಹೇಳಿ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿಬಿಟ್ಟಿದ್ರು. ಅರ್ಹರಿಗೆ ಮಾತ್ರ ಮನೆ ಅಂತೇಳಿ ಸರ್ಕಾರ ಒಂದು ಕಡೆ ಮಾತಾಡಿದೆ. ಯಾರು ಎಲಿಜಿಬಲ್ ಇದ್ದಾರೋ, ಯಾರು ನಿಜವಾಗಿಯೂ ಅವ್ರ ಮನೆ ಹೋಯ್ತೋ, ಅಂದರೆ ನಿಜವಾಗಿಯೂ ಮನೆ ಹೋಯ್ತು ಅಂದರೆ ಎಷ್ಟೊಂದು ಮನೆ ಒಡೆದು ಹಾಕಿದಾರಲ್ಲ, ಎಲ್ಲ ಮನೆ ಒಡೆದವ್ರಿಗೆಲ್ರಿಗೂ ಮನೆ ಕೊಟ್ಟುಬಿಡಿ, ಹಾಗಲ್ಲ. ಇಲ್ಲಿಗಲಾಗಿ ಮನೆ ಕಟ್ಕೊಂಡಿದ್ದು ಆ ಮನೆಗಳನ್ನು ಧ್ವಂಸ ಮಾಡಿದರೆ, ಡೆಮಾಲಿಷ್ ಮಾಡಿದರೆ ಅವ್ರಿಗೆ ಮನೆ ಇಲ್ಲ. ಲೀಗಲ್ ಆಗಿತ್ತು, ಸ್ಥಳಬಂಧಕರಿದ್ದರು ಇವರು, ಸ್ಥಳೀಕರಿದ್ದರು, ಸುಮಾರು ಐದು ವರ್ಷಗಳಿಂದ ಅಲ್ಲ ಹತ್ತು ವರ್ಷಗಳಿಂದ ಇವರು ವಾಸ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಖಾತಾ ಇದೆ, ಕಂದಾಯ ಕಟ್ಟಿದ್ದಾರೆ, ಸ್ಥಳವಾಸ ದೃಢೀಕರಣ ಪತ್ರ ಐದು ವರ್ಷಕ್ಕೆ ಮಿಗಿಲಾದದ್ದು ಇವ್ರ ಬಳಿಯಲ್ಲಿದೆ, ನೀರಿಗೂ ಇವರು ದುಡ್ಡು ಕಟ್ಟಿದ್ದಾರೆ, ಕಂದಾಯ ಕಟ್ಟಿದ್ದಾರೆ, ಖಾತಾ ಮಾಡಿಸ್ಕೊಂಡಿದ್ದಾರೆ, ಗ್ಯಾಸ್ ಇದೆ, ಆಧಾರ್ ಇದೆ, ಈ ಥರದ್ದೆಲ್ಲ ಸಂಬಂಧಪಟ್ಟದ ಪ್ಲಾನ್ ಇದೆ. ಈ ಥರದ್ದೆಲ್ಲ ಬಂದಾಗ ಆ ಥರ ಪ್ಲಾನ್ ಇದ್ಕೊಂಡು ಕಟ್ಟಿದಾರಪ್ಪ ಇವರು, ಇವ್ರಿಗೇನು ಸಮಸ್ಯೆ ಇಲ್ಲ. ಏನೋ ಬೇರೆ ಮನೆಗಳನ್ನು ಒಡೆಯುವಂಥ ಧಾವಂತದಲ್ಲಿ ಇವ್ರ ಮನೆ ಕೂಡ ಒಡೆದು ಹಾಕ್ಬಿಟ್ಟಿದ್ದಾರೆ ಅಂತ ಬಂದಾಗ ಅಂಥವ್ರಿಗೆ ಮಾತ್ರ ಮನೆ ಸರ್ಕಾರ ಹೇಳಿರೋದಿಲ್ಲಿ. ಇವತ್ತೇ ಕೊಡಬೇಕಾಗಿತ್ತು, ನಾಳೆ ಹಸ್ತಾಂತರ ಮಾಡಲಾಗುತ್ತೆ, ದಾಖಲೆಗಳ ಪರಿಶೀಲನೆ ಆಗಬೇಕು ಅಂತೇಳಿ ಸರ್ಕಾರ ಒಂದು ಕಡೆ ಹೇಳ್ತಾ ಇದೆ. ಇದೇ ಮನೆ ಹಸ್ತಾಂತರಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇರೋದು ಬಿಜೆಪಿ. ಸ್ಥಳಕ್ಕೆ ಭೇಟಿ ಕೊಟ್ಟು ಮಾಹಿತಿ ಕಲೆಕ್ಟ್ ಮಾಡಿರೋದು ಆರ್ ಅಶೋಕ್ ಅವರು. ಈ ಬಗ್ಗೆ ಸತ್ಯ ಶೋಧನಾ ಸಮಿತಿ ರಚನೆ ಮಾಡಿರೋದು ರಾಜ್ಯ ಸರ್ಕಾರ, ರಾಜ್ಯ ಬಿಜೆಪಿ. ನಾಳೆ ಬಿಜೆಪಿಯ ಸತ್ಯ ಶೋಧನಾ ಸಮಿತಿಯಿಂದ ಸ್ಥಳ ಪರಿಶೀಲನೆ ಆಗುತ್ತೆ, ಸಂತ್ರಸ್ತರ ದಾಖಲೆಗಳ ಪರಿಶೀಲನೆ ಮಾಡಲಿದೆ ಬಿಜೆಪಿ.
ಅದನ್ನು ನೋಟಿಸನ್ನು ಕೊಟ್ಟು ನಿಯಮಾನುಸಾರ ಕಾನೂನುಬದ್ಧವಾಗಿ ಆ ಮನೆಗಳನ್ನು ತೆರವು ಮಾಡಿಸಿದ್ದಾರೆ. ತೆರವು ಮಾಡಿಸಿ ಎರಡು ದಿನ ಏನೂ ಆಗಿರಲಿಲ್ಲ. ಆದರೆ ಕೇರಳದ ಮುಖ್ಯಮಂತ್ರಿಗಳು ಒಂದು ಹೇಳಿಕೆಯನ್ನು ಕೊಟ್ಟರು ಅಂದ ತಕ್ಷಣ ಅಲ್ಲಿನ ಕಾಂಗ್ರೆಸ್ಸಿನ ವರಿಷ್ಠರು, ರಾಷ್ಟ್ರೀಯ ನಾಯಕರು ಮತ್ತು ಬೆಂಗಳೂರಿನ ಕರ್ನಾಟಕದ ಉಸ್ತುವಾರಿಗಳು ವೇಣುಗೋಪಾಲ್ರವರು ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟ ತಕ್ಷಣ ಇಲ್ಲಿನ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪ್ರತಿಯೊಬ್ಬರು ಕೂಡ ಸ್ಥಳ ಪರಿಶೀಲನೆಯನ್ನು ಮಾಡಿ ಅನ್ಯಾಯ ಆಗ್ಬಿಟ್ಟಿದೆ, ಅವ್ರಿಗೆಲ್ಲ ಕೂಡ ನಾವು ಬಡವರಿಗೆ ಮನೆಗಳನ್ನು ಕೊಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಸಭೆಯನ್ನು, ತುರ್ತು ಸಭೆ, I P L ತುಳಿತಕ್ಕೊಳಗಾದವು ಕೂಡ ಇಷ್ಟು ತುರ್ತು ಸಭೆಯನ್ನು ಮಾಡಿ ಪರಿಹಾರವನ್ನು ಘೋಷಣೆ ಮಾಡಿರಲಿಲ್ಲ. ಮುಖ್ಯಮಂತ್ರಿಗಳ ಒಂದು ಲಕ್ಷ ಮನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತಲೂ ಕರಿತೀವಿ, ಅಲ್ಲಿ ತರಾತುರಿಯಲ್ಲಿ ಮನೆಗಳನ್ನು ಕೊಡಬೇಕು ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಹೊರಟಿರ್ತಕ್ಕಂಥದ್ದು.
ಇವತ್ತು ನಕಲಿ ಮತದಾರ ಸಿಕ್ಕಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಒಂದು ಕೋಟಿ ಸಮೀಪ ಸಿಕ್ಕಿದ್ದಾರೆ. ಕರ್ನಾಟಕದಲ್ಲಿಯೂ ಸಹ ಈ ನಕಲಿ ಮತದಾರರು ಬಾಂಗ್ಲಾ ರೋಹಿಂಗ್ಯಾಗಳ ಒಂದು ಮತದಾರರು ಅದಾರ ಅನ್ನುವಂಥದ್ದು ಈಗಾಗಲೇ ನಾನು ಬಿಜಾಪುರ ಜಿಲ್ಲಾಧಿಕಾರಿಗಳಿಗೆ, ವಿಜಯಪುರ ಒಂದೇ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಹತ್ತೊಂಬತ್ತು ಸಾವಿರ ಜನ ನಕಲಿ ಮತದಾರ ಸಿಕ್ಕಿದ್ದು ನಾನು ಪೂರ್ತಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದೇ ರೀತಿ ಕರ್ನಾಟಕದಲ್ಲಿಯೂ ಎಸ್ ಐ ಆರ್ ಪ್ರಾರಂಭ ಆಗಬೇಕು. ಮತ್ತಿಂಥ ಏನು ನಕಲಿ ಮತದಾರರು ಬರೀ ಅವ್ರನ್ನ ಕೈ ಬಿಡುವುದಲ್ಲ, ಈ ಭಾರತದ ಗಡಿ ಆಚೆಗೆ ನುಗ್ಗಿಸಿಕೊಡುವವರಿಗೆ ಸರ್ಕಾರ ನೀವು ಕ್ರಮ ತಗೋಬೇಕು.
ಬಡವರಿಗೆ, ನಿರ್ಗತಿಕರಿಗೆ, ವಸತಿ ರಹಿತರಿಗೆ ಮನೆ ಕೊಡೋದು ಸರ್ಕಾರದ ಕರ್ತವ್ಯ. ಅದಕ್ಕೂ ರೀತಿ ನೀತಿ ಇದೆ, ಆ ರೀತಿ ನೀತಿ ಬಗ್ಗೆ ಮತ್ ಮಾತಾಡೋಣ. ಆದ್ರೆ ಇವರು ನಮ್ ದೇಶದವರೇ ಅಲ್ಲ ಅನ್ನೋಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ಪಿನರಾಯಿ ವಿಜಯನ್ ಅವರು ಮೊದಲು ಹೇಳಿಕೆ ಕೊಟ್ಟರು, ನಾನು ನಿನ್ನೆ ಹೇಳಿದ್ನೆ, ನಾನು ತಿರ್ಗಾ ಪುನರ್ ವಿಚಾರಣೆ ಮಾಡ್ತಾ ಇದ್ದೀನಿ. ಅಲ್ಲಿ ಯಾರು ಒಬ್ರು ಕೇರಳದವ್ರು ಇದ್ದಾರಾ? ಯಾರವರು ಕೇರಳದವರು ಯಾಕೆ ಮಾತಾಡಿದ್ರು? ಬಾಂಗ್ಲಾದೇಶದಿಂದ ವೆಸ್ಟ್ ಬೆಂಗಾಲಿಗೆ ಬಂದು ವೆಸ್ಟ್ ಬೆಂಗಾಲಿಂದ ಕೇರಳಕ್ಕೆ ಬರ್ತಾರೆ, ಆಂಧ್ರ ಪ್ರದೇಶಕ್ಕೆ ಬರ್ತಾರೆ, ಅಲ್ಲಿಂದ ಇಲ್ಲಿ ಒಳಗಡೆ ಬಂದಿದ್ದಾರೆ. ಇದು ಸರ್ಕಾರದಲ್ಲಿ ಮಾತಾಡ್ಲಿ. ನಾನು ಹೇಳ್ತಿರೋದು ಏನಾದ್ರು ಸುಳ್ಳಾಗಿದ್ರೆ, ನಾನು ಹೇಳ್ತಿರೋದು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಬಾಂಗ್ಲಾದೇಶದವರು ಕರ್ನಾಟಕದಲ್ಲಿದ್ದಾರೆ ಅನ್ನೋಂಥ ಮಾಹಿತಿ ನಾನು ಏನು ಹೇಳ್ತಾ ಇದ್ದೀನಿ, ಇದು ಸುಳ್ಳಾಗಿದ್ರೆ ಅವ್ರು ಹೇಳಿ, ಇದು ಸರಿಯಲ್ಲ. ಹಾಗಾಗಿ ಇವರನ್ನ ನುಸುಳುಗೋರನ್ನ ಹಿಡಿದು.